ಹನ್ನೆರಡು ಹದಿನೈದಕ್ಕೆ ನಮ್ಮ ಅಧ್ಯಕ್ಷರು ಏನದಾರೆ ಅವನು ಭೇಟಾಗಿದ್ದೆ ಎಲ್ಲ ವಿವರಣೆಗಳನ್ನು ಸುಮಾರು ಒಂದು ಗಂಟೆ ಹದಿನೈದು ನಿಮಿಷ ಸವಿಸ್ತಾರವಾಗಿ ಎಲ್ಲ ಹೇಳಿದ್ದೇನೆ ಎಲ್ಲ ಅವರು ಸಂಪೂರ್ಣವಾಗಿ ನಮ್ಮ ಹೇಳಿಕೆಗಳನ್ನು ಎಲ್ಲಾನು ಅವರು ಸ್ವೀಕಾರ ಮಾಡಿದ್ದಾರೆ ಮುಂದಿನ ವಿಚಾರವನ್ನು ತಿಳಿಸ್ತೀನಿ ಅಂತ ಹೇಳಿದ್ದಾರೆ ಏನ ಉತ್ತರ ಮುಂಜಾನೆ ಹೇಳ್ಬಿಡ್ತೇನ ರವೆ ಉತ್ತರಗಳು ಈಗ ಪುಟಗಳು ಅಂತ ಹೇಳಿದ್ರಿ ಸರ್ ಪ್ರಮುಖ ಏನೆಲ್ಲ ಅಂಶಗಳು ಇಲ್ಲ ಎಲ್ಲಾ ಅಂಶಗಳು ಮುಂಜಾನೆನೇ ಹೇಳಿನಿ ಈಗ ಎಲ್ಲಾ ಇಲ್ಲಿ ಹೇಳಿದ್ದಾನೆ ಅಲ್ಲಿ ಹೇಳಿದ್ದೀನಿ ಇನ್ನಷ್ಟು ವಿವರವಾಗಿ ಹೇಳಿದ್ದೀನಿ ಅವರೆಲ್ಲರೂ ಶಿಸ್ತು ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಅದನ್ನ ಗಮನಕ್ಕೆ ತೆಗೆದುಕೊಂಡು ಬರ್ತೀನಿ ಅಂತೇಳಿ ಹೇಳ್ತಾರೆ ಅಂದರೆ ಅವರು ನಿಮಗೆ ಅಂದ್ರೆ ಸ್ಪಂದನೆ ಆಗಿತ್ತು ಯಾಕಂದ್ರೆ ನಿಮ್ ಅಸಮಾಧಾನವನ್ನ ಹೊತ್ಕೊಂಡು ನೀವು ಅವ್ರ ಮುಂದೆ ಶೋಕ ಸ್ವರೂಪದಲ್ಲಿ ಅವರ ಸ್ಪಂದನೆ ಹೇಗಿತ್ತು ಅವ್ರ ಸ್ಪಂದನೆ ಪಕ್ಷದ ಹಿತದೃಷ್ಟಿಯಿಂದ ಏನೇನು ಆಗ್ಬೇಕು ಯಾವ ರೀತಿ ಮುಂದಿನ ದಿವಸಗಳಲ್ಲಿ ವಕಫ್ ಹೋರಾಟ ಏನ್ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು ಈ ಹಿಂದುತ್ವ ವಕಫ್ ಕಾಂಗ್ರೆಸ್ ವಿರುದ್ಧ ತಮ್ಮ ಹೋರಾಟ ಮುಂದುವರಿಸ್ರಿ ಅಂತ ಮುಂದುವರ್ಸಿ ಅಂತ ಇದೇ ರೀತಿ ಹೋರಾಟ ಮುಂದುವರ್ಸಿ ಅಂತ ಹೇಳಿದ್ರು ಸರ್ ಇದೇ ರೀತಿ ರೀ ಮತ್ತೆ ಯಾವ ರೀತಿ ರೀ ಅಂದ್ರೆ ಪಕ್ಷದ ವೇದಿಕೆಯಲ್ಲಿ ಈಗ ಅಧ್ಯಕ್ಷರ ಜೊತೆಗೆ ಹೋಗ್ಬೇಕು ಅನ್ನೋ ಹೇಳಿದ್ರೆ ಅಥವಾ ಹೇಗೆ ಸರ್ ಇಲ್ಲ ಈಗ ನೀವು ಏನು ಹೋರಾಟ ಮಾಡ್ತಾ ಇದ್ದೀರಿ ಒಳ್ಳೆ ಹೋರಾಟ ಇಡೀ ದೇಶದಲ್ಲೇ ಕರ್ನಾಟಕ ವಕಾಫ್ ವಿಷಯದಲ್ಲಿ ಬಹಳ ಗಂಭೀರವಾಗಿ ತಗೊಂಡು ಪ್ರವಾಸ ಮಾಡಿ ಏನು ವರದಿ ಕೊಟ್ಟಿದ್ದರೆ ನಿಜಕ್ಕೂ ಪ್ರಶಂಸನೀಯ ಇದೆ ಇದು ಬಹಳ ಅವಶ್ಯಕತೆ ಇತ್ತು ಮತ್ತು ಹಿಂದುತ್ವ ಅವಶ್ಯ ಇದೆ ಅದ್ರ ಜೊತೆಗೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಬಗ್ಗೆ ಹೆಚ್ಚು ಅದ್ರ ಕಡೆ ಆದ್ಯತೆ ಕೊಡಿ ಪಕ್ಷದ ಆಂತರಿಕ ವಿಚಾರದಲ್ಲಿ ಆದ್ಯತೆ ಕೊಡಬೇಡಿರುದ್ಧ ವಿರುದ್ಧ ನೋಡ್ರಿ ಯಾವ ಏನ್ ಮಾತಾಡೋದ ಅಲ್ಲಿ ಒಳಗೆ ನಾವು ಮಾತಾಡಿ ಏನೇನು ನಿಮಗ ಕೊಡ್ಬೇಕು ಅದನ್ನ ನಾವು ಕೊಡ್ತೀವಿ ಏನು ಒಳಗೆ ಏನಾದ್ರೆ ಅವನು ಮನಸ್ಸಿನಾಗ ಇಟ್ಕೊಂಡು ಕೆಲಸ ಮಾಡಿ